ಮುಂಗಾಲಿನಲ್ಲಿ ಕುಣಿಯುವ ಕುದುರೆ, ಹಿಂಗಾಲಿನಲ್ಲಿ ಒದೆಯುವ ಕುದುರೆ, ರಂಗನೆಂದರೆ ಸಲಹುವ ಕುದುರೆ, ರಂಗನೆಂದರೆ ಸಲಹುವ ಕುದುರೆ, ಹಯವದನ ಎಂಬ ಕುದುರೆ, ಕುದುರೆ ಬಂದಿದೆ ತಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ತಲುವ ಕುದುರೆ ಬಂದಿದೆ. ಪಾಲಿಸಿ ವೇದವ ತಂದ ಕುದುರೆ, ಛೇದಿಸಿ ಖಳರನ್ನು ಕೊಂದ ಕುದುರೆ, ಪಾಲಿಸಿ ವೇದವ ತಂದ ಕುದುರೆ, ಛೇದಿಸಿ ಖಳರನ್ನು ಕೊಂದ ಕುದುರೆ, ದುರ್ಲಭವನಿಗೆ ಒಲಿದ ಕುದುರೆ.
ಕೊನೆಯ ಶ್ಲೋಕ ಫಲಶ್ರುತಿಯಲ್ಲಿ ಆರ್ತಾವಿಷಣ್ಣ, ಯಾರು ವಿಪರೀತವಾದ ದುಃಖವನ್ನು ಹೊಂದಿರ್ತಾರಲ್ಲ ಅಂಥವರಿಗೆ ಆರ್ತಾವಿಷಣ್ಣ ಅಂದರೆ ಮನಸ್ಸಿನಲ್ಲಿ ಯಾವಾಗಲೂ ವಿಷವನ್ನು ತುಂಬಿಕೊಂಡಂಥವ್ರು ಯಾರಿರ್ತಾರೆ ಅಂಥವರಿಗೆ ಆರ್ತಾವಿಷಣ್ಣ ಶಿಥಿಲಾಷ್ಟಪಿತ, ಜೀವನದಲ್ಲಿ ಸ್ಥಿರವಾಗಿ ನಿಲ್ಲಿಕ್ಕಾಗ್ತಿರಂಗಿಲ್ಲ, ಏನೋ ಒಂದು ಅದೃಢತೆ ಮನುಷ್ಯನ ಹತ್ರ, ಅಂಥವರಿಗೆ ಶಿಥಿಲಾಷ್ಟ ಭೀತಾ, ಭಯದಿಂದ ಕೊಂಡಿರ್ತಾರಲ್ಲ ಅಂಥವರಿಗೆ ಭೀತಾ ಆರ್ತಾವಿಷಣ್ಣ ಶಿಥಿಲಾಷ್ಟ ಘೋರೇಶು ಚ ವ್ಯಾಧಿಷು ವರ್ತಮಾನ, ಘೋರ ಬಹಳ ಕೆಟ್ಟದಾದಂಥ ರೋಗವನ್ನ ಯಾವುದು ದೇಹಕ್ಕೆ ಕತ್ಕೊಂಡಿರ್ತಲ್ಲ ಅಂತ ರೋಗವುಳ್ಳಂಥವರಿಗೆ ಘೋರೇಶು ವ್ಯಾಧಿಷು ವರ್ತಮಾನ, ವರ್ತದ ಅಂದ್ರೆ ಇರುವಂಥವರಿಗೆ ಅಂತ ಅರ್ಥ. ವರ್ತಮಾನ ಘೋರೇಶು ವ್ಯಾಧಿ ವರ್ತಮಾನ ಸಂಕೀರ್ತ ನಾರಾಯಣ ಶಬ್ದ ಮಾತ್ರ, ಕೇವಲ ನಾರಾಯಣ ಅನ್ನೋ ಒಂದು ಶಬ್ದ ಏನದಲ್ಲ ಸಂಕೀರ್ತನ ಮಾಡೋದ್ರಿಂದ ವಿಮುಕ್ತ ದುಃಖ ಸುಖ ಭವಂತು, ಅವೆಲ್ಲ ದುಃಖಗಳಿಂದ ವಿಮುಕ್ತನಾಗಿ ಸುಖವಾಗಿ ಜೀವಿಸಬಹುದು ಅಂತ ಹೇಳಿ ವಿಷ್ಣು ಸಹಸ್ರನಾಮದ ಫಲಶ್ರುತಿಯ ಕೊನೆಯ ಶ್ಲೋಕ ಇದೆ. ಆ ವಿಷ್ಣು ಸಹಸ್ರನಾಮ ಹೇಳೋದ್ರಿಂದ ಏನು ಪ್ರತಿಫಲ ಬರ್ತದೆ? ನಾರಾಯಣ ಶಬ್ದ ಬರೀ ಕೇವಲ.
ಶ್ರದ್ಧಾಭಕ್ತಿಯಿಂದ ಜರುಗಿದ ಶ್ರೀ ಹನುಮಾನ್ ಜಯಂತಿ. ಗಂಗಾವತಿ ನಗರ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ ಮಂದಿರದ ಶ್ರೀ ಆಂಜನೇಯ ಸ್ವಾಮಿಗೆ ಹನುಮ ಜಯಂತಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಎಲೆ ಚಟ್ಟಿ ಪೂಜೆ, ವಾಯುಸ್ತುತಿ ಪಾರಾಯಣ ಸೇರಿದಂತೆ ಜ್ಞಾನ ಸತ್ರ ಪ್ರವಚನದ ಮಂಗಳೋತ್ಸವ ಜರುಗಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿಯ ಅಧ್ಯಕ್ಷ ಮುರಳೀಧರ್ ಮಾತನಾಡಿದರು. ಸಂಜೆ ಭಜನೆ, ತೊಟ್ಟಿಲು ಉತ್ಸವ, ಅಷ್ಟ ಅವಧಾನ ಸೇವೆ ಪ್ರದೀಪ್ ಆಚಾರ್ ನೆರವೇರಿಸಿದರು.
ಬೇಸರದೆ ಸರ್ವರೊಳು ನಮ್ಮ ಈ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಯಾಜ್ಞವಲ್ಕ್ಯ ಜಯಂತಿ, ಹನುಮ ಜಯಂತಿಯ ಪ್ರಯುಕ್ತ ಧರ್ಮಸತ್ರ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನಡೆದವು. ಅದೇ ಥರವಾಗಿ ಸಂಗೀತ ಕಾರ್ಯಕ್ರಮ ಒಂದು ಶ್ರೀ ಶ್ರೀನಿವಾಸ ರುದ್ರದೇವರಿಂದ ಸಂಗೀತ ಕಾರ್ಯಕ್ರಮ, ಪ್ರಶಾಂತ್ ಅವರಿಂದ ಭಾಗವತ ಪ್ರವಚನ ಇತ್ತು. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ನಡೆದವು. ಇವತ್ತು ಬೆಳಗಿನ ಜಾವ ಸತ್ಯನಾರಾಯಣ ಕಥೆ ಇತ್ತು ದೇವಸ್ಥಾನದಲ್ಲಿ. ಸತ್ಯನಾರಾಯಣ ಕಥೆಯೊಂದಿಗೆ ಪ್ರಾರಂಭವಾಗಿ ಪ್ರವಚನ ಮಂಗಳ ಆಯಿತು, ತೀರ್ಥ ಪ್ರಸಾದ ಆಯಿತು. ಸಾಯಂಕಾಲ ಅಷ್ಟಾವಧಾನ ಆಗಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಇದಕ್ಕೆ ತನುಮನದಿಂದ ಸಹಾಯ ಸಲ್ಲಿಸಿ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ದೇವಸ್ಥಾನ ಸೇವಾ ಸಮಿತಿಯಿಂದ.